ಹಾಯ್, ಹಲೋ, ನಮಸ್ತೆ ಮಾತಾರಗ್ಲ. ಸೊ ಇನಿತ್ತ ವ್ಲಾಗ್ಗೆ welcome. So ಇನಿದಾದ ಪಂಡ ನಮ್ಮ ಬೈಕ್ದ ಒಂಜಿ ಲೈಟ್ ಪೋತುಂಡು, ಬೈಕ್ದ ಲೈಟ್ ಪೋತುಂಡು, ಬೈಕ್ದ ಲೈಟ್ ಪೋತುಂಡು. ಫಾಗ್ ಲೈಟ್ ಎದುರ್ದ ಒಂಜಿ ಸೈಡ್ದ ಮಾತ್ರ ಒಂದು ಉಂಟು, ಈ ಸೈಡ್ದ ಪೋತುಂಡು. ಎಂತ ಚೇಂಜ್ ಮಲ್ಪೊಡು. ಅಂಚನೆ ಬೈಕ್ದ ಆಯಿಲ್ ಚೇಂಜ್ ಮಲ್ಪರಂಡು. ಸೊ ಆಯಿಲ್ ಅಮೆಝಾನ್ ಆರ್ಡರ್ ಮಲ್ದೆ, ಬೈಜ್ಜಿ ಇತ್ತೆ ಬತಿಗಿನಿ ಚೇಂಜ್ ಮಲ್ಪ. ದಾದಂಬೆ ಟೋನಿ ಕುಕ್ರ ಬಾಷ್ ದಾದಣ್ಣ. ಹಾಂ ದಾದಾ, ಗುಡ್ ಮಾರ್ನಿಂಗ್ ಚಪರೇನ. ಹಾಂ ದಾದಂಬೆ ಏ ಟೋನಿ ತೂಕ ಆಯಿಲ್ ಬರಡು ಬೈಕ್ಲ. ಸೊ ಫೈನಲಿ ನಮ್ಮ ಅಮೆಝಾನ್ ಆಯಿಲ್ ಬತ್ತು, ಇಂಜಿನ್ ಆಯಿಲ್. ಸೊ ಬೈಕ್ದ ಇಂಜಿನ್ ಆಯಿಲ್ ಒಂದು ಚೇಂಜ್ ಮಲ್ಪುಗ. ಎಮ್ಮಲ್ಲಿ ಫಿಲ್ಟರ್ಲ ಚೇಂಜ್ ಮಲ್ಪರಂಡು ಐತೊಟ್ಟುಗು. ಆಯಿಲ್ ಚೇಂಜ್ ಮಲ್ಪಂದೆ ಕೆಲವು ದಿನ ಹಣ್ಣು ಮಾರೆ ಬೈಕ್ದ ಎಂಚಾತನ ಗೊತ್ತುಜಿ, ಮಡ್ಡಾತ ನಾನು. ಸುರುಕು ಬೈಕ್ದ ಇಂಜಿನ್ ಆಯಿಲ್ ಚೇಂಜ್ ಮಲ್ಪಗ. ಕೆಲವು ಸಮಯ ಚೇಂಜ್ ಮಲ್ಪಂದೆ ಎಂಜ ಮಡ್ಡು ಕಟ್ಟಬೋತ್ನಿಂದ ಗೊತ್ತುಜಿ ಮಾರೆ ಕಾರ್ಮ. ಪೂರ ಹತ್ತರಿ ರೆಡಿ ಅನ್. ನಮ್ಮ ಪಿಟ್ಟರ್ ಇಲ್ಲಡೆ ಉಲ್ಲೇರ್ ಅಲ್ಲ, ಮಂಡ ಬೆಚ್ಚಿ ಹೆಚ್ಚಿ ಇಲ್ಲದ ಪಿಟ್ಟರ್. ಜೂಲಿ ಉಂಟು, ಮೂಲ ಉಂಟು. ಪಿಲ್ಲಿ ದೂರ. ಹಾಂ ಮುಂಜೆ ದೆಕ್ಕಜ್ಜಿ ಗಾಡಿ ಅಡಿಕೆ ನಾನು ದೀವಡತ. ಹಾಂ ಈ ದೂರದ ಪಿಲ್ಲಿ ಲಕ್ಕ ಪೂರ ಆಧಾರ ನೆಟ್ ಉಂಡು, A to Z.
5 star rating ಇತ್ತು ಅಮೆಝಾನ್.
ರೈಟ್ ಐಕ ಒಂದೊಂದು ಇತ್ತಂಡ ಈ ಬ್ಯಾಗ್ ನೆಟ್ ಪೂರ ಆಲ್ಮೋಸ್ಟ್ ಪೂರ ರಿಪೇರಿ ಮಲ್ಪೊಲಿ. ನಮ್ಮಡ ಅತ್ತಾರಿ ಪೂರ ಮೂಲೆ ಉಂಟು. ಸೊ ಐತೊಟ್ಟುಗು ಫಿಲ್ಟರ್ಲ ಒಂಜಿ ಚೇಂಜ್ ಮಲ್ಪರೆ ಉಂಡು. ಫಿಲ್ಟರ್ಲ ಚೇಂಜ್ ಮಲ್ತದ ಮಸ್ತ್ ಟೈಮ್ ಮಾಡು. ಫಿಲ್ಟರ್ಲ ಒಟ್ಟು ಚೇಂಜ್ ಮಲ್ಪುಗ. ಆಯಿಲ್ ಏತು ಉಂಡಿನ್ಲ ಗೊತ್ತಿಜ್ಜಿ, ಮಡ್ಡು ಕಟ್ಟು ಪೋತು ನಾನು. ಒಂಥರ ಮೀನ್ದ ಘಾಟ್ ಬರ್ಪುಂಡದ ನಂಚ ಬರೋದುಂಡು ಮಾರೆ. ಗಾಯ್ಸ್, ಕಪ್ಪು ಘಾಟು ಪೋತುಂಡು ಮಾರೆ. ಆಯಿಲ್ ನೆಟ್ಟಗೆ ಇರ್ತಂದಿತ್ತೆ, ಆಯಿಲ್ ಚೇಂಜ್ ಮಲ್ಪರಗೆ ಗೊತ್ತುಜಿ. ಮಡ್ಡು ಘಾಟು ಪೋತುಂಡು ಮಾರೆ, ಅಂಬಿದ ಲೆಕ್ಕ ಆತನು. ಎಲ್ಲ ನೆಟ್ಟಿಗೆ ಇರ್ತಂಡೆ ಎನ್ನ ಇಂಜಿನ್ ಸೀಸ್ ಆತು. ಆ ಬೈಕ್ ಆಯಿಲ್ ಐತಜಿ ನಿಖಿಲ್ ನೈಟ್. ಬೊಕ್ಕ ಇಂಜಿನ್ ಬೆಚ್ಚ ಅಂತೆ ಮಾರೆ, ಬೆಚ್ಚ ಅಂದೆ ಕುಲ್ಲುಂಡ. ತೊಟ್ಟುಗು ನಮ್ಮ ಫಿಲ್ಟರ್ಲ ಚೇಂಜ್ ಮಲ್ತೊಂದುಲ್ಲ. ರಡ್ಡು ಸರಿ ಆಯಿಲ್ ಚೇಂಜ್ ಮಲ್ಪನಾಗ ಒಂಜಿ 2 ತಿಂಗಳು ಕರಗಂಡಲ ಫಿಲ್ಟರ್ ಚೇಂಜ್ ಮಲ್ಪೊಡು. ಆಯಿಲ್ ಚೇಂಜ್ ಮಲ್ಪನಾಗ ಇಡ ಮಡ್ಡು ಪೂರ ಒಂದು ಆದಿಪ್ಪುಂಡು, ಸ್ಟೋರ್ ಆದಿಪ್ಪುಂಡು ಐಟ್.
ಫುಲ್ ಕಾಪು ಕಟ್ಬೋತನದ. ಸೊ ಬೈಕ್ಗೆ ಇಂಜಿನ್ ಆಯಿಲ್ ಒಂದು ಚೇಂಜ್ ಮಲ್ತಂದ. ನೆಕ್ಸ್ಟ್ ಒಂಜಿ ಮಂಡೆ ಬೆಚ್ಚ ಹೆಜ್ಜಿ ಇಷ್ಟು ಒಡೆಗ್ಲ ರೈಡ್ಗ್ಲ ಪೋರ್ ಹೆಜ್ಜಿ ಸದ್ಯೋಗು. ಎದುರು ಪೂರ ಹಾರ್ಡ್ ಆತನ. ಇಂಜಿನ್ ಆಯಿಲ್ ಚೇಂಜ್ ಮಲ್ಪಂದೆ ಹಾರ್ಡ್ ಆತನ ಪೂರ ಸೌಂಡ್ ಪೂರ. ವಾಶ್ಲ ಮಲ್ಪಂದೆ ಸಾಧಾರಣ ಒಂಜಿ ತಿಂಗಳು ಮಿತ್ತಾಣ್ ಗಾಡಿ. <laughs> ಮರೆಯಲು ಗೇತು ವಾಶ್ ಮಲ್ತಂದಲ್ಲ ಆತೆ ಆಣೆ ಬರ ಮಾರೆ. ಡಿಸ್ಕ್ ಪ್ಯಾಡ್ಲ ದಾಲ್ ಎಜ್ಜಿ ಮಾರೆ, ಚೂರಿಪ್ಪುನ್ ಟಯರ್ಲ ಪೋ ಬತ್ತನ್ ಖರ್ಚಿ ಮಾರೆ. ಡಿಸ್ಕ್ ಪ್ಯಾಡ್ ಪಿರದಲ್ಲ ದಾಲೆಜ್ಜಿ, ಎದುರುದಲ್ಲ ಒಂತೆ ಪಿರದ ಟಯರ್ಲ ಆತಿ ಜಾಸ್ತಿ ಗ್ರಿಪ್ಲೆಕ್ ಇಜ್ಜಿ. ನಾನು 28,000 ಮೀಟರ್ ರನ್ ಬತ್ತಂಡೆ ಒಂದು ಆತೆ ಬರ್ಪುಂಡು ಮಾರೆ. ಹೆಚ್ಚು ಬಂಡು 28,000 ಬರ್ಪುಂಡು ಆತೆ. ಅವು 2,000 ಕಿಲೋಮೀಟರ್ ಗಿಡ್ಪೊಲಿಗೆ ಅವು ಮಾತ್ರ ತೂನಾಗ ಮಂಡ್ಯ ಚಾಪ್ ಮಾರೆ. ಕ್ಯಾಸ್ಟ್ರಾಲ್ ಪೋರನ್ ಅಲ್ಟಿಮೇಟ್ ಬಾರ್ದಾನ. ಅವು ಸಿಂಥೆಟಿಕ್ ಆತ ಫುಲ್ಲು. ಬೊಕ ಪರ್ಫಾರ್ಮೆನ್ಸ್ ಲೆಡ್ ಉಂಡು ಮಾರೆ. ಅವು ಯಾನ್ ಅವೇ ಆರ್ಡರ್ ಮಾಡ್ತಾನೆ. ಅವಕ್ಕೆ ಬೊಕ್ಕ ರೇಟ್ ಜಾಸ್ತಿ ಇತ್ತು ಮಾರೆ. ಬೊಕ್ಕ ಯಾನ್ ಒಂದು ಕಮ್ಮಿ ಆಫರ್ ಇತ್ತು. ಬೊಕ್ಕ ಒಂದಿನ ಆರ್ಡರ್ ಮಾಡ್ತೀನಿ ಯಮಲ್ಯೂಬ್. ಒಂದು ಶೋರೂಮ್ ಪಾಂಡ ಒಂದೇ ಪಾಂಡು ಯಮಲ್ಯೂಬೆ ಪಾಂಡು. ಟೋಣಿ ಮೂಲ ಎದುರುಗಾನ ಅಂಡ ಭಯಂಕರ ಮಾರೆ. ಮೊಬೈಲ್ ತುಲಿ ಮಡ್ಡು ಮಡ್ಡ ಆತನ ಪೂರ ಪೂರ ರಿಪೇರಿ ಇಲ್ಲಡೆ ಮಲ್ಪಿ. ಕಾರ್ದಲ್ಲ ನೆತ್ತ ಬೈಕ್ದಲ್ಲ ಕೆಲವು ಒಂಜಿ ಮಂಡೆ ಬೆಚ್ಚ ಇಜ್ಜಿ. ಸೊ ಕೆಲವು ಜನ ಕಮೆಂಟ್ ಮಲ್ದಿತ್ತಾರೆ, ಎಂಕ್ ಮೆಸೇಜ್ ಮಲ್ದಿತ್ತಾರೆ, ಈರ್ ಫೆಂಡರ್ ಬೋಲ್ಗೆ ತೊಂದು ನಿಂದು ಎಬ್ಸಿಗ್ ಪಾಡ್ದನ ಒಂದು ಎಂಚ ಲುಕ್ ಬೈದನ ಎಬ್ಸಿಗ್. ಸೊ ಒಂದೇ ನಾನು ಆನ್ಲೈನ್ ತಂದು ನವಿ ಒಂದು ನಿಕ್ಲೆಗೆ ಡಾಮಿನಾರ್ಗೆ ಪೂರ ಪಾಡ್ಬೇರೆ ಸೇಮ್ ಫೆಂಡರ್ ನೆಕ್ 200 ರೂಪಾಯಿ ಆತ ಕೊರ್ತೆ. ಸೊ ಒಂದೇನು ಪಾಡ್ದನೆ ಒಂಜಿ ಮೂಲೆ ನಮ್ಮನ ಗುರ್ತದಾರನ ಶಾಪ್ ಪಾಡ್ದೆನೆ. ಅವಲ ಉಲ ಕ್ಲ್ಯಾಂಪ್ ಪೂರ ಫಿಟ್ ಮಲ್ತದ್ದು ಮಂಡೆ ಖರ್ಚು ಮಲ್ತು ಪಾಡ್ದೇರ್. ನಾರ್ಮಲ್ ಪಾಂಡ ಒಂದು ವೆಯ್ಟ್ ಉಂಡು, ಮಸ್ತ್ ಶೇಕ್ ಆಪುಂಡು. ಒಂದು ನೆಕ್ ಎಕ್ಸ್ಟ್ರಾ ಕ್ಲ್ಯಾಂಪ್ ಪೂರ ಕುಲ್ಲದು.
ಹೆವಿ ಉಂಡು ಬೊಕ್ಕ ಪ್ರೊಡಕ್ಟ್. ಲಬ್ಬೆ ಜಾನೆ.
ಲಬ್ಬೆಜ್ ಕ್ಲ್ಯಾಂಪ್ ಪೂರ ಕುಲ್ಲದು ಪಾಡ್ದನ್. ಸೊ ಒಂಜಿ ಎಕ್ಸ್ಟ್ರಾ ಬೇತನೆ ಲುಕ್ ತೋಜುಂಡು ಅಡ್ವೆಂಚರ್ ಲೆಕ್ಕ, ಅದಕ್ಕೋಸ್ಕರ ಪಾಡ್ದು. ಒಂದು ದೆಪ್ಪಲಿ ಮಡ್ಗಾರ್ಡನ್ ಈತ ಕಟಮಲ್ ದೆಪ್ಪೋಡು ದೆಪ್ಪರೆ ಪೋತಿಜಿ. ಅವು ದೆತ್ತನ ಬೊಕ್ಕಲ ಲುಕ್ ತೋಜು. ಕಲರ್ ತುಲಾಗಿ ಅವು ಕಲರ್ ತುಲ. ನೆಕ್ಸ್ಟ್ ನೆತ್ತ ಫಾಗ್ ಲೈಟ್ ಒಂಜಿ ಪೋತುಂಡು. ಆಂಡ ಒಂದು ಫಾಗ್ ಲೈಟ್ನ್ ತೂವೊಡು. ಆಂಡ ಚೇಂಜ್ ಮಲ್ಪೆ. ಒಂದು ಬೊಲ್ಬು ಉಂಡು ದುಂಬುದ. ಇಜ್ಜಿಂಡ ರಡ್ಡ್ ಸೈಡ್ದಲ್ಲ ರಿಪ್ಲೇಸ್ಮೆಂಟ್ ಮಲ್ತದ ಬೇತೆನೆ ಒಂಜಿ ಫಾಗ್ ಲೈಟ್ ಪಾಡೋಡು. ಅವು ಎಲ್ಲೋ ಬರ್ಪುಂಡದ ಅವು ಪಾಂಡವು ಎಂಬೆ ಬಾರ್ದೈತ ಟಕ್ಕು ಟಕ್ಕು ಬಾರ್ದೈತ. ರಡ್ಡ್ ಅಂಚಿ ಇಂಚಿ ಅಲ್ಲ ಫಾಗ್ ಇಪ್ಪುನ ಪೂರ ಪೋರೆ ಆಪುಜಿ ಮಾರೆ. ಬೊಕ್ಕ ನೆತ್ತ ಹೆಡ್ಲೈಟ್ ಯಾವ್ಜಿ ಎಬ್ಜಿದೆ ಎಂಕ್ ನೈಟ್.
ಅವು ಒಯ್ತಲ್ಲ ಯಾವ.
ಯಾವ್ಜಿ ಅವು LED ದಾಲೆಜ್ಜಿ ಮಾರೆ.
ಆ ಗಾಡಿದಲ್ಲ.
ಎಕ್ಸ್ಟ್ರಾ ಫಾಗ್ ಲೈಟ್ ಬೋರ್ಡ್ ಆಪ್. ಇದು ನಮ್ಮ ವೇಸ್ಟ್ ಮಲ್ಪೂಜ ಎಕ್ಸ್ಟ್ರಾ ಆಯಿಲ್ ಸ್ಟೋರ್ ಮಲ್ ದೀಪುಂಡು. ದಾಲೆಜ್ಜಿಡ ಬೆಂದೂರು ದಿಕ್ಕಲ್ಲಿ ತೂ ಮಲ್ಪರೆ ಆಪು. ಬೆಂದೂರು ದಿಕ್ಕಲ್ಗೆ ತೂ ಪಾಡ್ನಾಗ ಪೊತಿಜಿಡ ಚೂರು ಆಯಿಲ್ ಪಾಡ್ದು.
ಮರಿಯಲ ಗಡ್ಡೆ.
ಮರಿಯಲ ಗೆಡ್ಡೆ ಬೆಂದೂರು ಎಡ್ಡೆ ಬೆಚ್ಚಾಪು. ಐಕ್ ನಮ್ಮ ಬೆಂದೂರು ದಿಕ್ಕಲ್ಲಿ ತೂ ಪಾಡ್ರೆ ಚಿಮ್ನೆಣ್ಣೆ ಪೂರ ತಿಕ್ಕೊಂತ ದುಂಬು. ಇತ್ತ ಚಿಮ್ನೆಣ್ಣೆ ಅಜ್ಜಿ ಒಂದು ಆಯಿಲ್ ಯೂಸ್ ಮಲ್ಪು.
ಬಾಯ್ ಉಂಟು ಪಾಡ್ದಿಕ್ಕ. ಸೊ ಆಂಡ್ ಆಯಿಲ್ ಚೇಂಜ್ ಮಲ್ತ ಅಂಡ್ ಗಾಡಿದ ಒಂಜಿ ಬೇಲೆ ಆಂಡ್. ಬೈಕ್ ಪೂರ ಇಂಜಿನ್ ಆಯಿಲ್ ಒಂಜಿ ಪಾಡ್ದಾಂಡ್, ಒಂಜಿ ಬೇಲೆ ಆಂಡ್. ಸೊ ಬರ್ಸ ಬರೋಂದಿತ್ತಂಡು. ನಮ್ಮ ಜವನೆ ಒಂಜಿ ಪೊಸತ್ ಡೆಲಿವರಿದ ಬಿಸ್ನೆಸ್ ಸ್ಟಾರ್ಟ್ ಮಲ್ದಿ. ಕಾಲೇಜಿಗೆ ಪೋದು ಬತ್ತಿ ಬೊಕ್ಕ ನಮ್ಮ ನಿಖಿಲ್ ಬೈಯಡ್ ಒಂಜಿ 4 ಗಂಟೆ 10 ಗಂಟೆ ಮುಟ ಡೆಲಿವರಿ ಮಲ್ಪೆಗೆ. ನಿಕ್ಲೆಗೆ ಏನಾರ ಬೋಡಣ ನಿಕ್ಲ ಇಲ್ಲಾಗೆ ಪಸತ್ ಕೊರ್ಪಿ. ಸೊ ಯಾನ್ ಇಲ್ಲ ಬರ್ಸ ಬರೋಂದಿತ್ತಂದ ಒಂಜಿ ಕೆಲವು ಅಮ್ಮ ತರಕಾರಿ ಪೂರ ಬೋರ್ಡ್ ಬಂದಿತ್ತೇರು, ಟೊಮೆಟೊ ಪೂರ ಖಾಲಿ ಆದಿತ್ತಂಡು. ಸೊ ಪಂತೆ ಆಗ ನಲ್ಲ ಬೈಜ್ಜೆ ತೂಕೈತೆ ಬರುವೆ. ಹಾಂ, ಬತ್ತನ್ ಗಾಡಿ ಫ್ರೆಶ್ ಉಂಡತ ಮಾಲ್. ಹಾಂ, ಅಯ್ಯೋ ನಿಪ್ಪರೆ ಬೋದ ರಗಳೆಜ್ಜಿ ಮಾರೆ ಡ್ಯಾನ್ ಕೂಡ ಬಲ್ದೋಡು ಅಜಕರ ಮುಟ್ಟ. Okay, thank you, thank you. ನೇತ Google pay ಮಲ್ಪೇನ್ ಅತಿಯಾ ಪನ್ಲ ನಿನ್ನ ಏತ್ ಗಂಟೆ ಮುಟ್ಟ?
ಇನ್ನು 4 ಗಂಟೆ 10 ಗಂಟೆ ಮುಟ್ಟ.
ಅಜಕರ್ ಮಾತ್ರ.
ಅಜಕರ್ ಬೊಕ್ಕ ಮಂಗಳನಗರ.
ಮಂಗಳನಗರ ಅಜ. ನಮ್ಮ ಜವನೆ ಪೊಸತ್ ಡೆಲಿವರಿದ ಸ್ಟಾರ್ಟ್ ಮಲ್ದಿ ಅಜಕರಡ್. ಅಜಕರ್ ಬೊಕ್ಕ ನಮ್ಮ ಮಂಗಳನಗರಡ್ ಮಾತ್ರ. ಏರಂಡಲ ಇತ್ತರಡ ನಿಕ್ಲೆಗ್ ಏನಲ್ಲ ಎಮರ್ಜೆನ್ಸಿಗ್ ಪತ್ತತ್ ಕೊರಡಾಂಡ ಡೈಲಿ ಗ್ರೋಸರಿ ಯಾವಡ್ ಬೊಕ್ಕ ಸ್ಟೇಷನರಿ ಏನಂಡಲ ಇತ್ತಂಡ ಅವೇ ನಿಕ್ಲ ಇಲ್ಲದ ಕೈತಲೆ ಪಸತ್ತು ಕೊರ್ಪಿ. ಸೊ ನಂಬರ್ ಬರೋಂದು ಇಪ್ಪುಂಡ ಏನ ಕಾಲ್ ಮಲ್ಪ್ಲೆ ಆಗ ಪಸತ್ತು ಕೊರ್ಪಿ ಏನಂಡಲ ಬೋರ್ಡಾಂಡ. ಕಾಲೇಜ್ ಪೋದು ಬರ್ತದೆ. ಆ್ಯಕ್ಚುಲಿ 4 ಗಂಟೆ ಮಟ್ಟ ಕಾಲೇಜ್ ಪೋಪೆ, 4 ಗಂಟೆ 10 ಗಂಟೆ ಮುಟ್ಟ ಡೆಲಿವರಿ ಮಲ್ತೊಂದುಲ್ಲಿ. ಸೊ ಸಪೋರ್ಟ್ ಮಲ್ಪ್ಲೆ ನಿಕುಲ್ಲ ಮಾತೆರ್ಲ ಆಗ. Thanks ಅವ ಪದತ್ ಕೊರ್ನಿಕ್. ನನ್ನ ಬೋರ್ಡ್ ಏನ ಪನ್ಪೆ ಕೋರಿ ಬೋರ್ಡು ಬೈಯಡ್ ಬೋರ್ಡ್ಗೆ.
ಹಾಂ, ಪತಾಕ.
ಹಾಂ.
ಕೋರಿ ಹಣದ.
ಕೋರಿ.
ಫ್ರೆಶ್ ಕೋರಿ.
ಹ್ಞೂ, ಅದೇನ ಪೂರ ಪದರ್ಪ ಸ್ಟೇಷನರಿ ಬೊಕ್ಕ?
ಸ್ಟೇಷನರಿ ಬೊಕ್ಕ ಗ್ರೋಸರಿ ಅವಿ.
ಹ್ಞೂ, ರಡ್ಡ್ ಒಂಜಿ ಏತ್ ಒಂಜಿ 5 ಕಿಲೋಮೀಟರ್ ಮುಟ್ಟನ ಅಜಕಾರ್ ಮಂಗಳನಗರ.
ಮಂಗಳನಗರ.
ಹ್ಞೂ, ಓಕೆ ಓಕೆ. ಹಾಂ ಬಾಬಾ ಪಾಡು. ಸೊ ಆತ ಈ ವ್ಲಾಗ್. ನೆಕ್ಸ್ಟ್ ವ್ಲಾಗ್ ಸಿಕ್ಕುವ. ಅದ ಮುಟ್ಟ ಮಾತಾಡಲ್ಲ. ಟಾಟಾ, ಬಾಯ್ ಬಾಯ್.